ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ಕಲಬುರಗಿ ವಿಭಾಗದ ಪದಾಧಿಕಾರಿಗಳಿಗೆ 2 ದಿನಗಳ ಕಾಲ ಅಧ್ಯಯನ ಶಿಬಿರವನ್ನು ಜನವರಿ 17 ಮತ್ತು 18ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಕಲಬುರಗಿ ವಿಭಾಗೀಯ ಸಂಘಟನೆ ಸಂಚಾಲಕ ಚಿನ್ನಪ್ಪ ಹೆಡಗಿಬಾಳ ಹೇಳಿದರು. ಈ ಕುರಿತು ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಧರ್ಮಪತ್ನಿ ಇಂದಿರಾ ಅವರು ಶಿಬಿರವನ್ನು ಉದ್ಘಾಟಿಸಲಿದ್ದು, ಅಧ್ಯಕ್ಷತೆಯನ್ನು ರಾಜ್ಯ ಪ್ರಧಾನ ಸಂಚಾಲಕರಾದ ಮಾವಳ್ಳಿ ಶಂಕರ್ ವಹಿಸಲಿದ್ದು, ಪ್ರಮುಖವಾಗಿ ಅಂಬೇಡ್ಕರ್ ಚಳವಳಿ ಮತ್ತು ಮಹಿಳಾ ವಿಮೋಚನೆ, ಅಂಬೇಡ್ಕರ್ ವಾದ, ಅಂಬೇಡ್ಕರ್ ದೃಷ್ಟಿಯಲ್ಲಿ ಜಾತಿ, ವರ್ಗ ಹಾಗೂ ಬೌದ್ಧ ಧಮ್ಮ, ರಾಷ್ಟ್ರೀಯ ಶಿಕ್ಷಣ ನೀತಿಗಳು ಮತ್ತು ವರ್ತಮಾನ ಸಮಸ್ಯೆಗಳು, ದಲಿತ ಸಂಘರ್ಷ ಸಮಿತಿ ಉಗಮ ಬೆಳವಣಿಗೆ ಮತ್ತು ವರ್ತಮಾನ ಸಮಸ್ಯೆಗಳು ಒಳಗೊಂಡಂತೆ ಭಾರತ ಸಂವಿಧಾನ ಆಶಯಗಳು ಮತ್ತು ರಾಷ್ಟ್ರ ವಿರೋಧಿ ಕೋಮುವಾದಗಳ ಬಗ್ಗೆ ಸುದೀರ್ಘವಾಗಿ ಉಪನ್ಯಾಸ ನೀಡಲಾಗುತ್ತದೆ ಎಂದರು.
ಎಡಿಬಾಳ ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಲಬುರಗಿ ವಿಭಾಗದ ಸಹ ಸಂಚಾಲಕಿದ್ದು, ಈ ಒಂದು ದಿನಾಂಕ 17/1/2026ರಿಂದ 18/2021-26ರಂದು ಕೊಪ್ಪಳ ಜಿಲ್ಲೆಯ ತಾವರೆಗೆರೆಯಲ್ಲಿ ಬೌದ್ಧ ವಿಹಾರದಲ್ಲಿ ಕಲಬುರಗಿ ವಿಭಾಗದ ಪದಾಧಿಕಾರಿ, ದಶಾಂಶ ಪದಾಧಿಕಾರಿಗಳ ಅಧ್ಯಯನ ಶಿಬಿರ ಹಮ್ಮಿಕೊಂಡಿದ್ವಿ. ಈ ಒಂದು ಶಿಬಿರದ ಉದ್ದೇಶ ಈಗಾಗಲೇ ಸೆಪ್ಟೆಂಬರ್ 27, 28, 29, 30, 3 ದಿವಸ ಬೆಂಗಳೂರು ರಾಜ್ಯ ಮಟ್ಟದ ಅಂದ್ರೆ ಜಿಲ್ಲಾ ವಿಭಾಗದ ಕಾರ್ಯಕರ್ತರ ಒಂದು ಸಭೆ ಇತ್ತು, ಒಂದು ಶಿಬಿರ ಇತ್ತು. ಒಂದು ಎಲ್ಲರೂ ನಾವೆಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ವಿಭಾಗ ಪದಾಧಿಕಾರಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಲ್ಲಿ ನಮ್ಮ ರಾಜ್ಯ ಪ್ರಧಾನ ಸಂಚಾಲಕರಾದಂಥ ಮಾವಳ್ಳಿ ಶಂಕರ್ ಸಾಬ್ ಅವರು ಈ ಒಂದು ಒಳ್ಳೆ ವಿದ್ಯಾವಂತ ಮತ್ತು ಈ ಒಂದು ದಲಿತ ನಮ್ಮ ಕಾರ್ಯಕರ್ತರ ಒಂದು ಪಡೆಯನ್ನು ಕಟ್ಟುವ ಸಲುವಾಗಿ ತರಬೇತಿ ಪದಾಧಿಕಾರಿಗಳಿಗೆ ತರಬೇತಿ ಕೊಡಲು ಶುರು ಮಾಡಿದ್ದಾರೆ. ಆ ಒಂದು ಕಾರ್ಯ ಎಲ್ಲ ಒಂದು ರಾಜ್ಯದ 4 ಕಂದಾಯ ವಿಭಾಗಗಳಲ್ಲಿ ಈಗಾಗಲೇ ಮೈಸೂರು ವಿಭಾಗ, ಬೆಳಗಾವಿ ವಿಭಾಗ ಹಾಗೂ ಮತ್ತು ಬೆಂಗಳೂರು ವಿಭಾಗ, ಈ 3 ವಿಭಾಗಗಳಲ್ಲಿ ಈ ಒಂದು ಅಧ್ಯಯನ ಶಿಬಿರ ಮುಗಿದಿದ್ದು, ಈ ಕಲಬುರಗಿ ವಿಭಾಗದ ಕಾರ್ಯಕರ್ತರ ಶಿಬಿರವು ಜನವರಿ 17, 18ರಂದು ನಡೆಯಲಿದ್ದು, ಈ ಒಂದು ಶಿಬಿರದಲ್ಲಿ ನುರಿತಂಥ ಬುದ್ಧಿಜೀವಿಗಳು ಬಂದು ಕಾರ್ಯಕರ್ತರಿಗೆ ಈ ಯಾವ ರೀತಿ ನಾವು ಭಾಷಣ ಮಾಡಬೇಕು, ಯಾವ ರೀತಿ ನಾವು ಈ ಒಂದು ಕಾಲದಲ್ಲಿ ಯಾವ ರೀತಿ ಸಮಾಜದಲ್ಲಿ ನಾವು ಸೇವೆ ಮಾಡಬೇಕೆಂಬುದನ್ನು ಆ ಒಂದು ಶಿಬಿರದಲ್ಲಿ ಕಲಿಸಿಕೊಡ್ತಾರೆ. ಅದಕ್ಕಾಗಿ ಎಲ್ಲ ಪ್ರತಿಯೊಂದು ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳ ಶಿಬಿರ ಇದು. ಯಾಕಂದರೆ ನಾವು ಜಿಲ್ಲಾ ರಾಜ್ಯ ಮಟ್ಟದ ಶಿಬಿರದಲ್ಲಿ ದೊಡ್ಡ ದೊಡ್ಡ ಭಾಗವಹಿಸಿ ಈಗ ತಾಲೂಕು ಮಟ್ಟದ ಪದಾಧಿಕಾರಿಗಳು ಕಲೀಲಿ ಅಂತೇಳಿ ಒಂದು ಶಿಬಿರ ಅರೇಂಜ್ ಮಾಡ್ಯಾರ ನಮ್ಮ ರಾಜ್ಯ ಪ್ರಧಾನ ಸಂಚಾಲಕ ಸರ್ ಮಾವಳಿ ಶಂಕರ್ ಸರ್. ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಥಾಪನೆ ಮಾಡಿದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಶ್ರೀಮತಿ ಇಂದಿರಾ ಕೃಷ್ಣಪ್ಪ ಸರ್ ಮೇಡಮ್ ಬರ್ತಾಳೆ. ಆಮೇಲೆ ನಮ್ಮ ಮಾವಳಿ ಶಂಕರ್ ಸರ್ ಬರ್ತಾರೆ. ಆಮೇಲೆ ಗಾನ ಒಂದು ಈ ಸಂಗೀತ ಕಲಾವಿದರು ಸಹಿತ ಬರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈಗಾಗಲೇ 2-3 ಮೀಟಿಂಗ್ ಮಾಡಿ ಆ ಒಂದು ಕಾರ್ಯಕ್ರಮದ ಬಗ್ಗೆ ಚೆನ್ನಾಗಿ ಎಲ್ಲ ವ್ಯವಸ್ಥೆ ಸರಿ ಮಾಡೀವಿ. ನಾವು ಪಕ್ಕದ ಒಂದು ತಾಲೂಕಿನಲ್ಲಿ ಕಾರಣ ಎಲ್ಲ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತಂತ ನಾವು ಭಾವಿಸ್ತೀವಿ. ಎಲ್ಲರೂ ಈ ಒಂದು ಕಾರ್ಯಕ್ರಮನ ನಮ್ಮ ರಾಜ್ಯ ಸಂಚಾಲಕರು ಬಂದು ಉದ್ಘಾಟನೆ ಮಾಡ್ತಾರೆ. ಇವ ಎಲ್ಲರೂ ನಾವೆಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಿಂದ, ನಮ್ಮ ರಾಯಚೂರು ಜಿಲ್ಲೆಯಿಂದ ಕನಿಷ್ಠ 50 ಮಂದಿ ಭಾಗವಹಿಸ್ತಾರೆ. 50 ಮಂದಿ ನಮ್ಮ ರಾಯಚೂರು ಜಿಲ್ಲೆಯಿಂದ. ಆಮೇಲೆ ಇಡೀ ಕಲಬುರಗಿ ಎಲ್ಲ ಜಿಲ್ಲೆಗಳಿಂದ 55 ಮಂದಿ ಎಲ್ಲರೂ ಭಾಗವಹಿಸಿದ್ರು. ಈ ಒಂದು ಕಾರ್ಯಕ್ರಮನ ಯಶಸ್ವಿ ಆಗಲೆಂದು ನಾವು ಎಲ್ಲರೂ ಈ ಒಂದು ಪತ್ರಿಕೆ ಹೇಳಿಕೆ ಮೂಲಕ ತಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ.
ನಗರ ಘಟಕದ ಅಧ್ಯಕ್ಷ ಉಮೇಶ್ ಕಲ್ಮಂಗಿ ಮಾತನಾಡಿ, ಪ್ರತಿ ಜಿಲ್ಲೆಯಿಂದ 50 ಜನ ಪದಾಧಿಕಾರಿಗಳು ಭಾಗವಹಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನತೆ ಪಾಲ್ಗೊಂಡು ಅಧ್ಯಯನದ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು.
ನಾನು ಉಮೇಶ್ ಕಲ್ಮಂಗಿ, ದಲಿತ ಸಂಘರ್ಷ ಸಮಿತಿ ನಗರ ಘಟಕ ಅಧ್ಯಕ್ಷ. ಇದೇ ದಿನಾಂಕ 17 ಜನವರಿ 2026ರಿಂದ 18 ಜನವರಿ 2026ರವರೆಗೆ ಬೌದ್ಧ ವಿಹಾರ ತಾವರೆಗೆರೆಯಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದಂತಹ ಶ್ರೀ ಮಾವಳ್ಳಿ ಶಂಕರ್ ಸರ್ ಅವರು ಹಾಗೂ ಪ್ರೊಫೆಸರ್ ಪಿ ಕೃಷ್ಣಪ್ಪ ಅವರ ಪತ್ನಿಯಾದಂಥ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಲಬುರಗಿ ವಿಭಾಗದ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳ 2 ದಿನದ ಅಧ್ಯಯನ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈ ಶಿಬಿರದಲ್ಲಿ ಪದಾಧಿಕಾರಿಗಳನ್ನು ನೇಮಕ ಮಾಡುವುದು ಹಾಗೂ ಅವರಿಗೆ ಯಾವ ರೀತಿಯಾಗಿ ನಿಮ್ಮ ಸಂಘಟನೆ ಮುಂದುವರಿಸಿಕೊಂಡು ಹೋಗಬೇಕು, ಯಾವ ರೀತಿ ಭಾಷಣ ಮಾಡಬೇಕು ಅಂತೇಳಿ ನುರಿತ ಮತ್ತು 200 ಉಪನ್ಯಾಸಕರುಗಳಿಂದ ಅವರನ್ನು ತರಬೇತಿ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರಾಯಚೂರು ಕಡೆಯಿಂದ 50 ಜನ, 50ಕ್ಕಿಂತ ಹೆಚ್ಚಿನ ಜನಗಳನ್ನು ಸೇರ್ತೀವಿ. ಆಮೇಲೆ ಎಲ್ಲ ವಿವಿಧ ಕಡೆಗಳಿಂದ ಇಡೀ ರಾಜ್ಯಾದ್ಯಂತ 55 ಜನಗಳನ್ನು ಹೇಳಿವಿ, ಅದಕ್ಕಿಂತ ಜಾಸ್ತಿನೂ ಸೇರಬಹುದು. ಈ ಒಂದು ಕಾರ್ಯಕ್ರಮದ ಮುಖ್ಯ ವಿಷಯ ಅಂದರೆ ಅಂಬೇಡ್ಕರ್ ಚಳವಳಿ ಮತ್ತು ಮಹಿಳಾ ವಿಮೋಚನಾ ಇದರ ಮುಖ್ಯ ವಿಷಯ. ಈ ವಿಷಯವನ್ನು ಸಾವಿತ್ರಿ ಮಜುಂದಾರ್ ಅವರು, ಅಂಬೇಡ್ಕರ್ ವಾದಿ ಚಿಂತಕರು, ಕೊಪ್ಪಳ, ಇವರು ಎಲ್ಲರಿಗೂ ತಿಳಿಸಿಕೊಡ್ತಾರೆ. ಅದೇ ರೀತಿಯಾಗಿ ಈ ಒಂದು ವಿಷಯದ ಅಧ್ಯಕ್ಷತೆಯನ್ನು ರಂಜಿತಾ ಜೈನು, ರಾಜ್ಯ ಮಹಿಳಾ ಒಕ್ಕೂಟ ಸಂಚಾಲಕರು, ಇವರು ಕೂಡ ಈ ಒಂದು ಅಧ್ಯಯನದಲ್ಲಿ ಉಪಸ್ಥಿತರಿರ್ತಾರೆ. ಅದೇ ರೀತಿ ಇನ್ನೋರ್ವ ಅತಿಥಿಗಳಾದಂಥ ಶ್ರೀಮತಿ ಸುನಂದ ಮಧುಕಿರ್, ಜಿಲ್ಲಾ ಮಹಿಳಾ ಒಕ್ಕೂಟ ಸಂಚಾಲಕರು, ಯಾದಗಿರಿ, ಹಾಗೂ ಪ್ರೇಮ ಮಂತ, ಜಿಲ್ಲಾ ಮಹಿಳಾ ಒಕ್ಕೂಟ ಸಂಚಾಲಕರು, ಕಲಬುರಗಿ. ಅದೇ ರೀತಿಯಾಗಿ ಹುಸನಪ್ಪ ಮುದನೂರು, ಪ್ರಭಾರಿ ಜಿಲ್ಲಾ ಸಂಚಾಲಕರು, ಇವರೆಲ್ಲ ಈ ಒಂದು ಗೋಷ್ಠಿಯಲ್ಲಿ ಇರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲಿ ಕೇಳಿಕೊಳ್ತೀನಿ. ಜೈ ಹಿಂದ್, ಜೈ ಸಂವಿಧಾನ.
ಈ ಸಂದರ್ಭದಲ್ಲಿ ದೇಶಪ್ಪ ಪಾಂಡುರಂಗ ಕ್ಯಾಂಪ್, ಭಾಸ್ಕರ್, ಮೆಹಬೂಬ್ ಪಾಟೀಲ್ ಮುದ್ದಾಪುರ, ವೀರೇಶ್ ನಾಗರಬೆಂಚಿ ಸೇರಿದಂತೆ ಇತರರಿದ್ದರು.